ಇದರೊಳಗೆ ಬೀಜ ಉಂಟು ನೋಡಿ, ಇದು ಒಣಗಿರ್ತದೆ, ಇದನ್ನು ತೆಗಿಬೇಕು. ಆಮೇಲೆ ಅಲ್ಲಿಂದ ಇಲ್ಲಿ ತನಕ ಬರೇ ಒಂದೆಲಗವೇ ಉಂಟು. ಇದು ಗಿಡ ಉಂಟಲ್ಲ, ನಾವು ಇದನ್ನು ಕೊತ್ತಂಬರಿ ಸೊಪ್ಪಾಗಿ ಯೂಸ್ ಮಾಡ್ತೇವೆ. ಅಪ್ಪ ಮೊನ್ನೆ ನೀರು ಬಿಡುವಾಗೆಲ್ಲ ಕಟ್ಟಾಗ್ತಿತ್ತು, ಅದರೊಟ್ಟಿಗೆ ಅದರ ಎರಡು ಮೇ ಬಿ ಶಿಫ್ಟ್ ಮಾಡ್ತಾಳೆ ಅನಿಸ್ತದೆ. ಒಮ್ಮೆ ಅಟ್ಟಕ್ಕೆ ಹೋಗಿ ಕೂಡ ಬಂದ್ಲು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಸಂಜೆ ನಾನು ಹೂವಿನ ಗಿಡ ಅಡಿಯಲ್ಲಿರೋದು ಎಲ್ಲ ಕಸ ಎಲ್ಲ ತೆಗೆದೆ, ಅಂದರೆ ಬೇರೆ ಬೇರೆ ಗಿಡ ಎಲ್ಲ ಬಂದಿತ್ತು. ಮತ್ತು ಇದು ನೋಡಿ, ಒಂದೆಲಗ ಎಲ್ಲಿಂದ ಎಲ್ಲಿ ತನಕ ಸ್ಪ್ರೆಡ್ ಆಗಿದೆ ಅಂತ. ಅಲ್ಲಿ ಇತ್ತು, ಈಗ ಅಲ್ಲಿಂದ ಇಲ್ಲಿ ತನಕ ಬರೇ ಒಂದೆಲಗವೇ ಉಂಟು. ಇದು ಹರಡ್ತಾ ಹೋಗ್ತದೆ ನೋಡಿ. ಬಳ್ಳಿ ಒಂದು ನೆಟ್ಟರೆ ಸಾಕು, ಗೊಬ್ಬರ ಸಿಕ್ಕಿದರೆ ಆಯಿತು. ಇದು ದನದ ಗೊಬ್ಬರ ಹಾಕಿದಲ್ಲ ನಾವು ಇಲ್ಲಿ, ಹಟ್ಟಿದ ಗೊಬ್ಬರ, ಹಾಗಾಗಿ ಇಷ್ಟು ಚಂದ ಬೆಳೆದುಂಟು. ತೋಟದಲ್ಲೇನು ಅಷ್ಟು ಚಂದ ಇಲ್ಲ, ಒಂದೊಂದು ಗಿಡ ಇರೋದು. ನಿನ್ನೆಲ್ಲ ಕ್ಲೀನ್ ಮಾಡಿದೆ. ಅದು ನೋಡಿ ಹೊರಗೆ ಕೂಡ ಬಂದಿದೆ ಒಂದೆಲಗ. ಪಡಿ, ಇವನು ಯಾಕೆ ನನ್ನನ್ನು ಫಾಲೋ ಮಾಡ್ತಿದ್ದಾನೆ ಅಂದರೆ ನಂದು ಬೂಸ್ಟ್ ಕುಡ್ದಾಗಬೇಕಷ್ಟೇ ಇನ್ನು. ಹಾಗೆ ಟೇಬಲಲ್ಲಿ ಇಟ್ಟು ಬಂದಿದ್ದೇನೆ. ಇವನು ಅಲ್ಲಿ ಒಮ್ಮೆ ಹೋಗ್ತಾನೆ, ಸುತ್ತಾಕ್ತಾನೆ, ಬರ್ತಾನೆ, ನನ್ನ ಹಿಂದೆಯಿಂದ ಬರ್ತಾನೆ, ಕೂತ್ಕೊಳ್ತಾನೆ. ಅವನ ಬಾಲ ನೋಡಿ. ಬಾಲ ತೋರಿಸ್ಲಿಕ್ಕೆ ಆಗೋದಿಲ್ಲ ನಿನಗೆ. ಹಾಂ ಹಾಂ. ಇದು ಗಿಡ ಉಂಟಲ್ಲ, ನಾವು ಇದನ್ನು ಕೊತ್ತಂಬರಿ ಸೊಪ್ಪಾಗಿ ಯೂಸ್ ಮಾಡ್ತೇವೆ. ಸೇಮ್ ಸ್ಮೆಲ್ ಕೊತ್ತಂಬರಿ ಸೊಪ್ಪು ಹಾಗೇನೆ, ಆದರೆ ಕೊತ್ತಂಬರಿ ಸೊಪ್ಪು ಥರ ಅಷ್ಟು ಅಂತ ಏನಿಲ್ಲ. ಬಟ್ ಇದು ಮುಟ್ಟಿದರೆ ಮತ್ತು ತೆಗೆದ್ರೆ ಎಲ್ಲ ಕೂಡ ಕೊತ್ತಂಬರಿ ಸೊಪ್ಪು ಥರಾನೇ ಪರಿಮಳ. ಇದು ಉಂಟಲ್ಲ, ಇದು ಹೂ ಹೋಗ್ತಾ ಇರೋದು. ಒಂದು ನಿನ್ನೆ ಕ್ಲೀನ್ ಮಾಡಬೇಕಾದ್ರೆ ಒಂದು ಕಟ್ ಮಾಡಿ ಹಾಕಿದ್ದೆ ನಾನು. ದೊಡ್ಡದಾಗಿ ಬೆಳೆದು ಒಣಗಿತ್ತು, ಹಾಗಾಗಿ ಕಟ್ ಮಾಡಿದೆ. ಹೀಗೆ ಈ ಥರ ಇರ್ತದೆ ಗಿಡ. ಮತ್ತು ಬೇಸಿಗೆಯಲ್ಲಿ ನಾನು ಅಲೋವೆರಾ ನೆಟ್ಟಿದ್ದೆಲ್ಲ, ಅದು ಇವಾಗ ಹೀಗಾಗಿದೆ ನೋಡಿ, ದೊಡ್ಡದಾಗಿದೆ ನೋಡಿ. ಅಪ್ಪ ಮೊನ್ನೆ ನೀರು ಬಿಡುವಾಗೆಲ್ಲ ಕಟ್ಟಾಗ್ತಿತ್ತು, ಅದರೊಟ್ಟಿಗೆ ಅದರ ಎರಡು ಮರಿಯಾಗಿದೆ ನೋಡಿ. ಇಲ್ಲಿ ಒಂದುಂಟು, ಅಲ್ಲಿ ಒಂದುಂಟು, ಗಿಡ ಆಗಿದೆ ಅದರೊಟ್ಟಿಗೆ ಎರಡೆರಡು. ಮೊನ್ನೆ ನನಗೆ ಆಕ್ಸಿಡೆಂಟ್ ಆದ ಮುಂಚಿನ ದಿವಸ ನನ್ನ ಅಮ್ಮನಿಗೆ ಹೂ ಇಟ್ಟಿದ್ದೆ. ಅದರ ನೆಕ್ಸ್ಟ್ ಯಾರೊಬ್ಬರು ಇಡಲಿಲ್ಲ, ಅದು ಒಣಗಿ ಹೋಗಿದೆ. ನಮ್ಮಲ್ಲಿ ರೆಡ್ ರೋಸು ನನ್ನ ಅಮ್ಮ ಇರುವಾಗ ಇರಲಿಲ್ಲ ಆಯಿತಾ. ಆವಾಗ ಅವರಿಗೆ ತುಂಬ ಆಸೆ ಆಗ್ತಿತ್ತು ಬೇರೆಯವರ ಮನೆಯಲ್ಲಿ ಗುಲಾಬಿ ಎಲ್ಲ ನೋಡಿ. ಹಾಗೆ ಇವಾಗ ರೆಡ್ ರೋಸ್ ಆದರೆ ನಾನು ಅದನ್ನೇ ಇಡೋದು ಅಮ್ಮನಿಗೆ. ಯಾವಾಗಲೂ ಕೂಡ ರೆಡ್ ರೋಸ್ ಯಾವಾಗೆಲ್ಲ ಇರ್ತದೆ ಅದನ್ನೇ ಅಮ್ಮನಿಗೆ ಡೈಲಿ ಇಟ್ಟೇ ಇರ್ತೇನೆ. ಮೊನ್ನೆ ಒಂದು ತಿಂಗಳಿಂದ ಇಡಲಿಲ್ಲ, ಮುಂಚೆದು ಒಣಗಿ ಹೋಗಿದೆ. ಹಾಗೆ ಇದನ್ನೊಂದು ಕೊಯ್ಕೊಂಡು ಹೋಗುವ. ಇದು ಹೂ ನೋಡಿ, ಜನವರಿಯಲ್ಲಿ ಇಟ್ಟದ್ದು ನಾನು 31ಸ್ಟಿಗೇನೋ, ಆಮೇಲೆ ಇಡಲೇ ಇಲ್ಲ ಹೂ. ಈಗ ಇದನ್ನು ಇಡುವ. ನನ್ನ ಅಮ್ಮನಿಗೆ ರೆಡ್ ರೋಸ್ ಅಂದರೆ ತುಂಬ ಇಷ್ಟ ಅಲ್ಲ, ಹಾಗೆ.
ನಿನ್ನೆ ಕಮೆಂಟಲ್ಲಿ ಕೇಳಿದ್ರಿ ಮರಿಗಳೆಂತ ಮಾಡ್ತದೆ ಅಂತ. ನೋಡಿ, ಅಮ್ಮ ಈಗಷ್ಟೇ ಹೊರಗೆ ಹೋದ್ಲು. ಜಾಗ ಮೇ ಬಿ ಶಿಫ್ಟ್ ಮಾಡ್ತಾಳೆ ಅನ್ನಿಸ್ತದೆ. ಒಮ್ಮೆ ಅಟ್ಟಕ್ಕೆ ಹೋಗಿ ಕೂಡ ಬಂದ್ಲು. ಒಂದು ನನ್ನ ದೀಪಿ, ಇನ್ನೊಂದು ನನ್ನ ಸಿನಿ. ಸೇಮ್ ಇಬ್ಬರು ಒಂದೊಂದೇ ಥರ ಇದ್ದಾರಲ್ಲ ನೋಡಲಿಕ್ಕೆ, ಕ್ಯೂಟಿ ಪೈಸ್ಗಳು. ಇಲ್ಲಿಂದ ಶಿಫ್ಟ್ ಮಾಡುವ ಅಂತ ಅಂದ್ಕೊಳ್ತಿದ್ದೇನೆ, ಆದರೆ ನಂಗೆ ಕಾಲು ನೋವಲ್ಲ, ಹಾಗಾಗಿ ಎಲ್ಲಿ ಪ್ಲೇಸ್ ಎಂತ ಅಂತ ಗೊತ್ತಿಲ್ಲ, ಎಂತ ಮಾಡೋದು ಅಂತ. ಹಾಗೆ ಈಗ ಒಂಚೂರು ದೊಡ್ಡದಾಗಲಿ, ಅಮ್ಮನೊಟ್ಟಿಗೆ ಇರ್ತದಲ್ಲ ಹಾಗೆ. ಮತ್ತು ಇಲ್ಲಿ ತುಂಬ ಇದ್ರ ಉಂಟು, ನಂಗೆ ನಿಲ್ಲಿಕ್ಕೂ ಇಲ್ಲ. ನಾನು ಆಚೆ ಮಲಕ್ಕೊಂಡು ವ್ಲಾಗ್ ಮಾಡ್ತಿದ್ದೇನೆ ಇವರನ್ನು. ಈ ಉಂಡೆ ಹುಳಿ ಕಾಯನ್ನು ಹೀಗೆ ಸ್ಲೈಸಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ಒಣಗಿಸಬೇಕು. ಒಣಗಿಸಿ ಇದರೊಳಗೆ ಬೀಜ ಉಂಟು ನೋಡಿ, ಇದು ಒಣಗಿರ್ತದೆ, ಇದನ್ನು ತೆಗಿಬೇಕು. ಆಮೇಲೆ ಪೌಡರ್ ಮಾಡ್ಕೊಳ್ಬೋದು. ಒಣಗಿಸಿದಾಗ ಇದೆಂತ ಸಹ ತೂಕ ಇರೋದಿಲ್ಲ. ಇವಾಗ ಇಷ್ಟಿರೋದು ನಾಡ್ದು ನಮಗೆ 1 kg powder ಅಷ್ಟು ಸಿಗ್ತದೆ ಅಷ್ಟೇ, ಜಾಸ್ತಿ ಏನಾಗಲಿಕ್ಕಿಲ್ಲ ಇದರಲ್ಲಿ. ಬಾಯಲ್ಲೆಲ್ಲ ನೀರು ಬರ್ತುಂಟು ನನಗೆ. ನನ್ನಪ್ಪ ಬಾಯಿಗೆ ವೀಳ್ಯದೆಲೆ ತುಂಬಿಸ್ಕೊಂಡಿದ್ದಾರೆ, ಹಾಗೆ ಬರುವುದಿಲ್ಲ ಅನ್ನಿಸ್ತದೆ ನನಗಂತೂ. ಇದರ ಪರಿಮಳ ಕೇಳಿದರೆ ಬಾಯಲ್ಲೆಲ್ಲ ನೀರು ಬರ್ತದೆ. ಅಪ್ಪಂದು ಇಯರಿದು ಮಿಷನ್ ಕೆಲವರೆಲ್ಲ ಕೇಳಿದರು, ಅವರಿಗೆ ಕಿವಿ ಕೇಳೋದಿಲ್ಲ, ಅದಕ್ಕೆ ಮಿಷನ್ ಹಾಕ್ತಾರೆ. ಇದಕ್ಕೆ 23,000 ಏನೋ ಆಗಿದೆ. ಗೌರ್ಮೆಂಟಿಂದ ಅಪ್ಲೈ ಮಾಡಿದರೂ ಸಿಗ್ತದೆ, ಅದು ಸಮ್ಟೈಮ್ಸ್ ಒಳ್ಳೇದು ಬರುವುದಿಲ್ಲ, 1 ತಿಂಗಳು 2 ತಿಂಗಳಲ್ಲಿ ಹಾಳಾಗ್ತದೆ. ಮತ್ತು ಅಮೆಝಾನ್, ಫ್ಲಿಪ್ಕಾರ್ಟ್ ಅದರಲ್ಲೆಲ್ಲ ಸಿಗ್ತದೆ, ಅದು ಸಹ ಅಷ್ಟೇನು ಬರುವುದಿಲ್ಲ, ಒಂದು 10-15 ದಿವಸಕ್ಕೆ ಬಂದು ಹಾಳಾಗ್ತದೆ. ಇದಕ್ಕೆ 1 ಇಯರ್ ಕಳೀತು, ಒಳ್ಳೆಯದುಂಟು ಮಿಷನ್. ಅದು mangaluru ಲ್ಲಿ ವೆನ್ಲಾಕ್ ಹಾಸ್ಪಿಟಲಲ್ಲಿ ಅಪ್ಲೈ ಮಾಡಿದರೆ ನಾವೇ ಪೇ ಮಾಡಿ ತಗೊಳ್ಬೋದು. ಮಧ್ಯಾಹ್ನಕ್ಕೆ ಪಲ್ಯ ಎಲ್ಲ ಮಾಡಿಟ್ಟು ನಾನು ದನಗಳನ್ನೊಮ್ಮೆ ಚೇಂಜ್ ಮಾಡುವ ಅಂತ ಬಂದೆ. ಯಾವಾಗಲೂ ಅಪ್ಪ ಕರ್ಕೊಂಡು ಹೋಗ್ತಾರೆ ದನಗಳನ್ನು. ಇವತ್ತು ಅವರಿಗೆ ಚೂರು ಹುಷಾರಿಲ್ಲ, ತಲೆ ಸುತ್ತುದು, ಒಂದು ಸ್ವಲ್ಪ ನಿತ್ರಾಣ ಹಾಗೆ. ಇವಳು ನೋಡಿ, ಇದು ಟವೆಲ್ ತಗೊಂಡು ಬಂದದ್ದು, ಬಿಸಿಲು ಅಂಥೇಳಿ, ತುಂಬ ಬಿಸಿಲು. ಇವಾಗ ಒಂದು 12:30 ಕಳೀತು. ಹಾಗೆ ನೆರಳಲ್ಲಿ ಇರುವ ಪ್ಲೇಸಲ್ಲಿ ಕಟ್ಟಿದ್ದೇನೆ. ಮತ್ತು ಸೊಪ್ಪು ಎಕ್ಸ್ಪೆಕ್ಟ್ ಮಾಡುವ ಹಾಗಿಲ್ಲ, ಯಾಕಂದರೆ ಎಲ್ಲ ಒಣಗಿದೆ. ಇದ್ದ ಇದ್ದದ್ರಲ್ಲಿ ದನಗಳವರಿಗೆ ಯಾವ್ದು ಬೇಕು ಅದನ್ನು ತಿಂದ್ಕೊಳ್ತಾರೆ. ಹಾಗೆ ಅಪ್ಪ ಕರ್ಕೊಂಡು ಹೋದರೆ ಅಲ್ಲಿ ಹೊಳೆ ಹತ್ರ ಹುಲ್ಲೆಲ್ಲ ಉಂಟಲ್ಲ, ಅದೆಲ್ಲ ತಿಂತಾರೆ. ಹಾಗೆ ಇವತ್ತು ಅವರಿಗೆ ಆಗಲಿಲ್ಲ, ಹಾಗೆ ನಾನೇ ಒಮ್ಮೆ ಚೇಂಜ್ ಮಾಡಿ ಬರುವ ಅಂತೇಳಿ ಬಂದೆ. ಎಲ್ಲರೂ ಇಲ್ಲಿದ್ದಾರೆ, ಒಟ್ಟೊಟ್ಟಿಗೆ ಕಟ್ಟಿದ್ದೇನೆ ಎಲ್ಲರನ್ನು ಸಹ. ಅಲ್ಲಿ ಅಮ್ಮ ಇದ್ದಾಳೆ, ಪುಟ್ಟನ ಹತ್ರನೇ ವಿಷ್ಣು ಇದ್ದಾನೆ, ಇವಳು ಇಲ್ಲಿದ್ದಾಳೆ ನನ್ನ ಗುಂಡಮ್ಮ. ಹುಳಿ ನಿನ್ನೆ ಕಟ್ ಮಾಡಿದ್ದು ನೋಡಿ, ಹೀಗೆ ಒಣಗಿಸ್ಲಿಕ್ಕೆ ಹಾಕಿದ್ದಾರೆ. ಇದು ಒಣಗಿ ಆದಮೇಲೆ ಎಂತ ಇರುವುದಿಲ್ಲ ಇದರಲ್ಲಿ.
ಅಂದರೆ ಈಗ ಎಷ್ಟು ಕೆಜಿ ಉಂಟು ಅದರ ಫುಲ್ ಹಾಫ್ ಬರ್ತದೆ. ಹಾಗೆ ಹಾಫ್ ಅಲ್ಲ, ತುಂಬ ಕಡಿಮೆ ಆಗ್ತದೆ. 1-1.5 ಕೆಜಿ ಅಷ್ಟು ಸಿಗ್ಬೋದು ಅಂತ ಹೇಳ್ತಾರೆ. ತುಂಬ ಇಲ್ಲ. ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ ನಮಗೆ ಕೊಡಿ ಅಂತ. ತುಂಬ ಇಲ್ಲ ನಮ್ಮ ಗಿಡದಲ್ಲಿ. ಇದರಲ್ಲಿ ಇನ್ನು ಅಕ್ಕನವರು ಕೇಳಿದರೆ ಅವರಿಗೆ ಸಹ ಬೇಕಾಗ್ತದೆ ಕೊಡಲಿಕ್ಕೆ. ಹಾಗೆ ಅಪ್ಪ ಮಲಗಿದ್ದಾರೆ ನೋಡಿ, ಪಡಿಕು ಅಲ್ಲಿ ಮಲಗಿದ್ದಾನೆ ಗುಂಡಣ್ಣ. ಮಧ್ಯಾಹ್ನದ್ದು ಊಟ ಮಜ್ಜಿಗೆ.
ಪಾನಿ ಉರುಳೆ.
ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.